Vachanagalalli Gadegalu. ನಮ್ಮ ಜನಪದ ಸಂಪತ್ತು ಎಲ್ಲ ಸಾಹಿತ್ಯ, ಸಂಸ್ಕೃತಿ ಹಾಗೂ ಕಲೆಗಳಿಗೆ ಮೂಲ ಆಕರವಾಗಿದೆ. ಕತೆ, ಹಾಡು, ಕುಣಿತ ಎಲ್ಲವೂ ಒಂದು ರೀತಿಯಲ್ಲಿ ಜನಪದ ಸಾಹಿತ್ಯದಿಂದಲೇ ಉದಿಸಿರುವ ಸತ್ಯವನ್ನು ನಾವು ಎಲ್ಲಿಯೂ ನೆನೆಯದಿದ್ದರೂ ಸತ್ಯದ ದರ್ಶನದಂತಿದೆ. ಜಾನಪದವು ಒಂದು ಮರವೆಂದರೆ ಆ ಮರವನ್ನು ಕಾಣುವ ಕಣ್ಣುಗಳು ತಮ್ಮ ಆಯ್ಕೆಯ ನೋಟದಂತೆ ಆ ಮರವನ್ನು ಶೃಂಗರಿಸಿವೆ. ಆ ಮರದಲ್ಲಿ ಕವಿ, ಕಲಾವಿದ, ರಸಿಕ, ಸೋಮಾರಿ ಎಲ್ಲರೂ ತಮ್ಮ ಆಯ್ಕೆಯ ಅನುಸಾರ ಕುಳಿತು ಫಲವುಣ್ಣುತ್ತಿದ್ದಾರೆ. ಇದು ಎಲ್ಲಿ ಸೃಷ್ಟಿಯಾಯಿತು ಎಂಬ ಪ್ರಶ್ನೆಗೆ ಉತ್ತರಗಳಿಲ್ಲ. ಮನುಷ್ಯ ಸೃಷ್ಟಿಯೊಂದಿಗೆ ಅವನ ನುಡಿ ಸೃಷ್ಟಿಯಲ್ಲಿ ಜಾನಪದವೇ ಸೃಷ್ಟಿಯಾಗಿದೆ. ಭಾಷೆ, ಪರಿಸರಗಳ ವಿಭಿನ್ನತೆಯಲ್ಲಿ ಸಂಸ್ಕೃತಿಯು ರಚನೆಯಾಗಿದೆ. ನಮ್ಮ ಆಚರಣೆಗಳು, ನಂಬಿಕೆಗಳು ಹಾಗೂ ಅವುಗಳಿಂದ ಉದಿಸುವ ಸರ್ವವೂ ಜನಪದ ಪ್ರಕಾರಗಳೇ ಆಗಿವೆ. ವಚನ ಸಾಹಿತ್ಯದಲ್ಲಿ ಜೇಡರ ದಾಸಿಮಯ್ಯನ ವಚನಗಳಲ್ಲಿ ಹೆಚ್ಚು ಗಾದೆಗಳು ಬಳಕೆಯಾಗಿರುವುದನ್ನು ಗಮನಿಸಬಹುದು. ಒಂದು ವಚನ: ಕತ್ತೆ ಬಲ್ಲುದೆ ಕಸ್ತೂರಿಯ ವಾಸನೆಯ, ತೊತ್ತು ಬಲ್ಲಳೆ ಗುರು ಹಿರಿಯರು ಉತ್ತಮರೆಂಬುದ, ಭಕ್ತಿಯ ನರಿಯದ ವ್ಯರ್ಥ ಜೀವಿಗಳು ನಿಮ್ಮವರ ನೆತ್ತ ಬಲ್ಲರೈ ರಾಮನಾಥ. ಈ ವಚನದಲ್ಲಿ ಎರಡು ಗಾದೆಗಳು ಬಳಕೆಯಾಗಿವೆ. ಕತ್ತೆಯು ಕಸ್ತೂರಿ ಕಸ್ತೂರಿ ವಾಸನೆಯನ್ನು ಅರಿಯಲಾರದು ಎನ್ನುವಾಗ ಕತ್ತೆ, ಕಸ್ತೂರಿ ವಾಸನೆಯು ಇಲ್ಲಿ ಬಳಸಿರುವ ಉಪಮೆಗಳು. ಸಮಾಜದಲ್ಲಿ ಭಕ್ತಿಯನ್ನು ಅರಿಯದ ಜನರು ವ್ಯರ್ಥ ಜೀವಿಗಳು. ಅವರು ರಾಮನಾಥನನ್ನು ತಿಳಿಯಲು ಹೇಗೆ ಸಾಧ್ಯವೆಂಬ ವಿಚಾರವಿದೆ. ರಾಮನಾಥನೆಂದರೆ ನಮ್ಮ ಮನದ ನಂಬಿಕೆ. ಆ ನಂಬಿಕೆಯನ್ನು ಅರಿಯಲು ಕೂಡ ನಮ್ಮದೇ ಆದ ಭಕ್ತಿ, ಮನೋಧ್ಯಾನ ತುಂಬಾ ಮುಖ್ಯವಾಗುತ್ತದೆ. ಈ ವಿಚಾರವನ್ನು ಇನ್ನೊಂದು ಗಾದೆಯನ್ನು ಜೋಡಿಸುವ ಮೂಲಕ ಪ್ರಾಣಿ ಪ್ರಕೃತಿ ಲೋಕ, ಮನುಷ್ಯ ಪ್ರಕೃತಿ ಲೋಕ ಎರಡರಿಂದಲೂ ಒಂದೊಂದು ಗಾದೆಯನ್ನು ಇಲ್ಲಿ ಬಳಸಲಾಗಿದೆ. ತೊತ್ತು ಎಂದರೆ ಸೇವಕ, ಸೇವಕಿ. ಇವರು ಹೇಗೆ ತಾನೇ ಗುರು ಹಿರಿಯರು ಉತ್ತಮರೆಂದು ಭಾವಿಸಲು ಸಾಧ್ಯ? ಆಲೋಚನೆಗಳ, ಬದುಕಿನ ಕ್ರಮದ ಅಂತರವು ಇವರ ನಡುವೆ ಇದೆ. ಇದು ಭಕ್ತಿ ಮತ್ತು ನಮ್ಮ ಮನಸ್ಸಿನ ನಡುವೆ ಇರುವ ಅಂತರವಾಗಿದೆ. ಇಂತಹ ಅಂತರವನ್ನು ತಿಳಿಯಲು ನಮ್ಮ ಜನಸಾಮಾನ್ಯರ ಗಾದೆಗಳು ಉದಾಹರಣೆಗಳಾಗಿ ಬಳಕೆಯಾಗಿವೆ. ಇದಕ್ಕೆ ವಚನ ಸಾಹಿತ್ಯವು ಪೀಠಿಕೆಯಂತಿದೆ. ನಮಸ್ಕಾರ.